ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. halwa ಮಾಡೋದು ಹೇಗೆ ಅಂತ ನೋಡೋಣ. ಮೂರೇ ಮೂರು ಪದಾರ್ಥ ಉಪಯೋಗಿಸಿ ತುಂಬ ರುಚಿಯಾಗಿ ಮೃದುವಾಗಿ halwa ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಕಪ್ಪಷ್ಟು ಕಾರ್ನ್ಫ್ಲೋರ್ ಇದೆ. ಅದೇ ಕಪ್ಪಲ್ಲೇ ಒಂದು ಕಪ್ಪಷ್ಟು ಸಕ್ಕರೆ. ಸ್ವೀಟ್ ಕಮ್ಮಿ ಬೇಕು ಅಂದರೆ ಸ್ವಲ್ಪ ಕಡಿಮೆನೇ ತಗೊಳ್ಳಿ ಸಕ್ಕರೆ. ನೋಡಿ, ಒಂದು ಕಪ್ಪು ಕಾರ್ನ್ಫ್ಲೋರ್ಗೆ ಎರಡು ಕಪ್ಪಷ್ಟು ನೀರು ಹಾಕಬೇಕು. ಒಂಚೂರು ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂಚೂರು ಗಂಟಿರಬಾರ್ದು, ನಿಧಾನಕ್ಕೆ. ನೋಡಿ, ಇದು ಅಳತೆ ಕರೆಕ್ಟಾಗಿದೆ. ಒಂದು ಕಪ್ ಕಾರ್ನ್ಫ್ಲೋರ್ಗೆ ಎರಡು ಕಪ್ಪಷ್ಟು ನೀರು ಹಾಕಿದ್ದೀನಿ. ನೋಡಿ, ಗಂಟಿಲ್ದಂಗೆ ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ನಾವು ಮಾಡಬೇಕಾದ್ರೆ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಕೆಳಗಡೆ ಎಲ್ಲ ಗಟ್ಟಿ ಕುತ್ಕೊಂಬಿಟ್ಟಿರುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ನಾನು ಇಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಕಪ್ ಸಕ್ಕರೆಗೆ ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಅಳತೆ ಕರೆಕ್ಟಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಈ ಮೆಜರ್ಮೆಂಟಲ್ಲಿ ಮಾಡಿದ್ರೆ. ನೋಡಿ, ಇಲ್ಲಿ ಸಕ್ಕರೆ ಎಲ್ಲ ಕರಗಿಸ್ಕೊಳ್ಬೇಕು. ಪಾಕ ಏನು ಬರೋದು ಬೇಡ. ಸಕ್ಕರೆ ಕರಗಿ ಒಂದು ಕುದಿ ಬಂದರೆ ಸಾಕಾಗುತ್ತೆ. ನಾವು ಅಂಗಡೀಲಿ ಹೋಗಿ ಬೇಕ್ರಿನಲ್ಲಿ ತೊಗೊಂಬಂದು ತಿನ್ನಬೇಕಾಗೇ ಇಲ್ಲ, ಒಳ್ಳೆ ರುಚಿನಲ್ಲೇ ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ, ಈಗ ಕುದೀತಾ ಇದೆ. ಒಂದು ಕುದಿ ಬರಬೇಕು. ನೋಡಿ, ಈ ಥರ ಮರಳವಾಗ ನಾವೇನು ನೋಡಿ, ಫುಡ್ ಕಲರು ನಾನು ಸುಮ್ಮನೆ ಸ್ವಲ್ಪ ಕಾಣೋದಕ್ಕೆ ಹಾಕ್ತಾಯಿದ್ದೀನಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇದ್ರ ಬದಲು ಎಲ್ಲನೂ ಹಾಕ್ಕೊಳ್ಬೋದು. ಹಳದಿ ನೋಡಿ, ಈಗ ಏನು ಕಲಿಸ್ಕೊಂಡಿರ್ತೀವಿ ಕಾರ್ನ್ಫ್ಲೋರ್ದು, ನೋಡಿ ಕೈ ಆಡಿಸ್ತಾನೆ ಇರಬೇಕು. ನಾವು ಈ ಹಿಟ್ಟು ಹಾಕೋವಾಗ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಬೇಕು, ತಳ ಹಿಡಿದ್ಬಿಡುತ್ತೆ ಒಂದೇ ಥರ ಗಡ್ಡೆ ಥರ ಆಗಿ. ನೋಡಿ, ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಗಟ್ಟಿ ಆಗ್ಬಿಡುತ್ತೆ, ಗಂಟೆಲ್ಲ ಆಗ್ಬಿಡುತ್ತೆ. ನೋಡಿ, ಅದುವಾಗ ಚೆನ್ನಾಗಾಗಿದೆ. ನೋಡಿ, ಒಂದು ಸೆಕೆಂಡ್ಗೆ ಹಾಗೆ ಇದಾಗ್ಬಿಡುತ್ತೆ. ನೋಡಿ, ಒಂದು ಚೂರು ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಆಗಿದೆ. ಕೈ ಬಿಡ್ದಂಗೆ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ.
ಇದು ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾನೆ ಇದ್ದರೆ ಚೆನ್ನಾಗಾಗುತ್ತೆ. ಅದೇ ತಳ ಬಿಡುತ್ತೆ, ಆಗಿರೋದು ಗೊತ್ತಾಗುತ್ತೆ. ನೋಡಿ, ಇದು ಬಣ್ಣನೂ ಬದಲಾಯಿತು. ನೋಡಿ, ಕೊನೆಯಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರಬೇಕು, ಒಂದು ಚೂರು ಗಂಟಿಲ್ದಂಗೆ. ನೋಡಿ, ಒಂದು ಎಳೆ ಥರ ಯಾವ ಥರ ಬೀಳ್ತಾಯಿದೆ. ಈಗ ಕೊನೆಯಲ್ಲಿ ನೋಡಿ ಸ್ವಲ್ಪ ಏಲಕ್ಕಿ. ನೋಡಿ, ಇಲ್ಲಿ ಡ್ರೈ ಫ್ರೂಟ್ಸು, ಬಾದಾಮಿ, ಪಿಸ್ತಾ, ಗೋಡಂಬಿ ಇದೆ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ, ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ. ನೋಡಿ, ಈಗ ಆಗಿದೆ. ನೋಡಿ, ತಳ ಬಿಡ್ತಾ ಬರ್ತಾ ಇದೆ. ನೋಡಿ, ಈ ಥರ ಬಾಣಲಿ ಎಲ್ಲ ಬಿಟ್ಟು ಬಂದಾಗ ಆಗಿರುತ್ತೆ. ನೋಡಿ, ಒಂದು ತಟ್ಟೆಗೆ ಯಾವುದಕ್ಕಾದರೂ ಹಾಕ್ಕೊಳ್ಬೋದು. ಸ್ಕ್ವಯರ್ ಥರ ಇರೋದಕ್ಕೆ ಹಾಕ್ಕೊಂಡ್ರು ಪೀಸ್ ಥರ ಕಟ್ ಮಾಡ್ಕೊಳ್ಬೋದು. ಒಂದು ನಾನು ಇಲ್ಲೊಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ನೋಡಿ, ಹಿಂಗೆ ಹಾಕಿದ ನಂತರ ಎಲ್ಲ ಸಮ ಮಾಡಬೇಕು. ಚೆನ್ನಾಗಿ ಬರುತ್ತೆ ಕಟ್ ಮಾಡುವಾಗ ಪೀಸುಗಳೆಲ್ಲ. ನೋಡಿ, ಆಗಿದೆ. ನೀನು ಇದು ಸ್ವಲ್ಪ ಆರಬೇಕು, ಒಂದು ಅರ್ಧ ಅವರ್ ಆರಿದ್ರೆ ಕಟ್ ಮಾಡೋಕ್ಕೆ ಪೀಸುಗಳು ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಅವರ್ ಆರಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಈಗ ಆರಿದೆ. ನೋಡಿ, ಒಂದು ಬೇರೆ ಪ್ಲೇಟ್ಗೆ ಹಾಕ್ಕೊಳ್ಬೇಕು. ನೋಡಿ, ಅದೇ ಬರುತ್ತೆ, ನಾವೇನು ಕಟ್ ಮಾಡಿ ಸೈಡೆಲ್ಲ ಏನು ತೆಗಿಬೇಕಾಗಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಪೀಸುಗಳನ್ನ ಕಟ್ ಮಾಡ್ಕೊಳ್ಬೇಕು. ತುಂಬಾ ರುಚಿ ಇರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಥರ ಏನನ್ನ ಸ್ವೀಟ್ ಬೇಕು ಅಂದಾಗ ಮನೆಗೆ ಯಾರಾದರೂ ಗೆಸ್ಟ್ ಬಂದ್ರೂ ಒಂದು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷದಲ್ಲೇ ಮುಗ್ದೋಗ್ಬಿಡುತ್ತೆ. ಇಪ್ಪತ್ತು ನಿಮಿಷನೂ ಬೇಕಾಗಲ್ಲ, ತುಂಬ ಈಸಿಯಾಗೆ ಮಾಡ್ಕೊಳ್ಬೋದು. ನೋಡಿ, ಈ ಥರ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಪೀಸ್ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಪೀಸೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದು ಇನ್ನೂ ಸ್ವಲ್ಪ ಬೆಚ್ಚಗಿದೆ, ತ ಫುಲ್ಲು ತಣ್ಣಗಾದಾಗ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಳ್ಬೋದು. Thank you friends.